ರೀ ಮೇಡಮ್, ನೀವು ಒಂಥರ ಈ ಸೈಬೀರಿಯನ್ ಬರ್ಡ್ ಇದ್ದಂಗೆ ಯಾವಾಗ ಅವಾಗ ವಲಸೆ ಬತ್ತೀರಿ ಅಲ್ರಿ. ಈಕೇನ್ ಯಾರ್ರೀ ದೇಶ ರಾಜ್ಯದ ನೆಲ ಜಲ ಭಾಷೆ ಸಂಸ್ಕೃತಿ ವಿಚಾರದಲ್ಲಿ ಗಂಭೀರವಾಗಿ ತಗೋತಾರೆ?
ಉಗಿರಿ, ಕ್ಯಾಕರ್ಸಿ, ಅಲ್ಲಿಗೆ ಕೆರ ಕಿತ್ತೋಗಂಗ್ ಹೊಡೀರಿ, ಅವಾಗ ಅವ್ರಿಗೆ ಬುದ್ಧಿ ಬರ್ತದೆ.
ಇದ್ರಲ್ಲಿ ಯಾರ್ರೀ ತಗೋತಾರೆ ಈಕೆನ ಗಂಭೀರವಾಗಿ? ಇವ್ರನ್ನ ಮಂಡ್ಯಾಗ ಹೋಗ್ಬಿಟ್ಟು ತೊಟ್ಟಿ ಮನೆ ಮಾಡ್ತೀನಿ, ಜನರದ್ದು ತಲೆ ಕಾಯ್ತೀನಿ, ಕಾಪಾಡ್ತೀನಿ ಅನ್ಕೊಂಡು ಬುರುಡೆ ಬಿಟ್ಬಿಟ್ಟು ಒಂದ್ ಎಲೆಕ್ಷನ್ ಅಲ್ಲಿ ಸೋಲ್ಸಿದ ತಕ್ಷಣ ಒಂದೂವರೆ ವರ್ಷ ಅಜ್ಞಾತವಾಸಕ್ಕೆ ಓಡೋಗಿದ್ ಗಿರಾಕಿಗಳು ಇವರೆಲ್ಲ.
ಇಂಥವ್ರು ನಮ್ ದುನಿಯಾದಲ್ಲಿ ಇರ್ತಾರೆ. ಇಂಥವ್ರು ಚಪ್ಪಲಿ ಯಾರು ಹಾಕೋದ್ರಲ್ಲಿ ತಪ್ಪೇನಿಲ್ಲ. ನೀವ್ ಇಂಥವ್ರಿಗೆ ಓಟ್ ಹಾಕ್ತೀರಾ?
ನೀವು ಬಂದು ನಮಗೇನ್ರಿ ಹೇಳೋದು?
ನಮ್ಮನ್ನ ಯಾಕೆ ನೀನ್ ನನ್ಗೆ ಹೇಳ್ತೀಯ?
ಯಾವುದೋ ಫಿಲಮ್ ಅಲ್ಲಿ ಆಕ್ಟ್ ಮಾಡಿರ್ತೀರಿ, ಏನೇನೋ ಸಂಬಂಧಗಳನ್ನ ಬೆಳೆಸ್ಕೊಂಡಿರ್ತೀರಿ.
ಕಾಬ ಇಲ್ಲ, ಕಾಬ ಚಚ್ಚಿಲ್ಲ, ಇಷ್ಟು ವಯಸ್ಸಾದ್ರೂ ಮದ್ವೆ ಆಗಿಲ್ಲ.
ಅಂತವ್ರು ಬಾಯಿ ಮುಚ್ಕೊಂಡಿರಿ. ನಿಮ್ಮ ಸಂಬಂಧ ಸ್ನೇಹ ಇದ್ರೆ ಅದು ನಾಲ್ಕು ಗೋಡೆಗಳ ಮಧ್ಯೆ, ರಾಜ್ಯಕ್ಕೆ ಬಂದು ಅದನ್ನ ತುಪ್ಪ ಸವರಕ್ ಬರಬೇಡಿ ಇಲ್ಲಿ.
ಕೊಡಗಿಗೊಬ್ಳೆ ಪದ್ಮಾವತಿ, ರಶ್ಮಿಕಾ ಬಿಟ್ರೆ ಇಲ್ವಂತೆ ಬೇರೆ ನಟಿ.
ಇಲ್ಲ, ಇವಳು ಯಾವಳ? ಇವಳು ತಲೆ ಕೆಟ್ಟವಳು ಇವಳು. ಅವಳಿಗೆ ತಲೆಯಲ್ಲಿ ಬ್ರೈನ್ ಇದೆ ಅಂತ ಯಾವನಾರ ಹೇಳ್ತಾನ? ಕೈ ಕಾಲು ಮುರಿದು ಬಿಟ್ಟು ಅವಳನ್ನ ಎದ್ದೇಳಕ್ಕಾಗ್ದಂಗೆ ಮಾಡ್ಬಿಡ್ಬೇಕು ಇನ್ನೊಂದ್ಸರ್ತಿ.
To express.
I want to expose these people, ಯಾಕಂದ್ರೆ ಅವ್ರಿಗೂ ರೇಣುಕಾ ಸ್ವಾಮಿಗೂ ಏನ್ ವ್ಯತ್ಯಾಸ ಇಲ್ಲ. ಇದೇ ಸೇಮ್ ಮೈಂಡ್ ಸೆಟ್ ಎಲ್ಲಾರ್ದು. ಆ ತರ ಅವ್ರು ಮೆಸೇಜ್ ಮಾಡಿದ್ದಕ್ಕೆ ಅವ್ರಿಗೆ ಮರ್ಡರ್ ಮಾಡಿದ್ರು. ಹಾಗಂತ ನಾವ್ ಎಲ್ರೂ ಮರ್ಡರ್ ಮಾಡಕ್ಕಾಗತ್ತಾ? ಕಾನೂನ ನಮ್ ಕೈಗೆ ತೊಳಕಾಗತ್ತಾ?
ಚಾಲೆಂಜಿಂಗ್ ಸ್ಟಾರ್ ಜಲಗಾರ ಅವರೇ, ನಿಮ್ಮ ಪ್ರೀತಿಯ ಸೆಲೆಬ್ರಿಟಿ ಮತ್ತು ನಿಮ್ಮ ಎಕ್ಸ್ ಸುಬ್ಬಿ ಅವರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಂಗೆ ಚಪ್ಲಿಲಿ ಹೊಡೆದು, ನನ್ನ ತಿಕ ಹೊಡೆದು ಜೈಲಿಗೆ ಕಳುಹಿಸಿ, ನನ್ನ ಪ್ರೇಯಸಿ ಪವಿತ್ರದಿಂದ ದೂರ ಮಾಡಿದ ಎಲ್ಲರಿಗೂ ಧನ್ಯವಾದಗಳು.
ದೊಡ್ಡ ದೊಡ್ಡ ಮಾತಾಡಿದ್ದಾರೆ ಸೂರ್ಯ ಅವರೇ, ಇದಕ್ಕೇನು ಉತ್ತರ ಕೊಡ್ತೀಯಪ್ಪ?
ಲೈಫಲ್ಲಿ ಏನೇನೋ ನೋಡ್ಬಿಟ್ಟಿದೀನಿ. ನನಗೆ ತುಂಬಾ ಜನ ಟ್ರೋಲು ಮಾಡಿದ್ದಾರೆ. I don't care for these things. ಅದರಿಂದ ನನ್ನ ಕ್ಯಾರೆಕ್ಟರ್ ಏನು ಅಸಾಸಿನೇಟ್ ಆಗಲ್ಲ. ನಾನೇನಂತ ನಂಗೆ ಚೆನ್ನಾಗಿ ಗೊತ್ತಿದೆ. I don't care for all these things. ಹಾಗಂತ ನಾನು ಧೈರ್ಯವಾಗಿಂದ ನಾನು ಅದನ್ನ ಎಕ್ಸ್ಪೋಸು ಮಾಡ್ಬೋದು. ಬಟ್ ಎಲ್ಲ ಹೆಣ್ಮಕ್ಳು ಆ ಥರ ಅಲ್- ಇಲ್ವಲ್ಲ?
ಕರೆಕ್ಟ್ ಕರೆಕ್ಟ್ ಇದು ಬಹಳ
ಎಷ್ಟ್ ಜನಕ್ಕೆ ಅವ್ರು ಹಿಂಗೆ ಕೇಸ್ ಹಾಕ್ತಾರೆ, ಅವ್ರು ಹಿಂಗೆ ಫೈಲ್ ಮಾಡ್ತಾರೆ. How can they? They just normal people.
Okay
ಎಷ್ಟೋ ಜನ ನಮ್ಮ ಇಂಡಸ್ಟ್ರಿ ಸೆಲೆಬ್ರಿಟೀಸ್ ಅವರೇ ಹೆದರ್ಕೋತಾರಂದ್ರೆ ಕೇಸ್ಗಳು ಹಾಕಕ್ಕೆ, ಪೊಲೀಸ್ ಕಂಪ್ಲೇಂಟ್ ಮಾಡಕ್ಕೆ.
Okay.
Just imagine what is the thing of normal people. I want to expose these people, ಯಾಕಂದ್ರೆ ಅವ್ರಿಗೂ ರೇಣುಕಾ ಸ್ವಾಮಿಗೂ ಏನ್ ವ್ಯತ್ಯಾಸ ಇಲ್ಲ. Because ಆ ಮೆಸೇಜಸ್ಗಳೆಲ್ಲ ಓದಿ. ಅದೇ ತರ first of all, Renuka Swamy was Darshan fan first ಅಲ್ವಾ? ಇದೇ ಸೇಮ್ ಮೈಂಡ್ ಸೆಟ್ ಎಲ್ಲಾರ್ದು. ಆ ತರ ಅವ್ರು ಮೆಸೇಜ್ ಮಾಡಿದ್ದಕ್ಕೆ ಅವ್ರಿಗೆ ಮರ್ಡರ್ ಮಾಡಿದ್ರು. ಹಾಗಂತ ನಾವ್ ಎಲ್ರೂ ಮರ್ಡರ್ ಮಾಡಕ್ಕಾಗತ್ತಾ? ಕಾನೂನ ನಮ್ ಕೈಗೆ ತೊಳಕಾಗತ್ತಾ?
ಹ್ಮ್ ಹ್ಮ್ ಹ್ಮ್
We can't do that, right? So I have to expose them.
Renukaswamy ಕುಟುಂಬಕ್ಕೆ ನ್ಯಾಯ ಸಿಗಲಿ, ಅದಕ್ಕೆ ನಿಮ್ಮ ಕಾಮೆಂಟ್ಗಳೇ ಸಾಕ್ಷಿ. ದರ್ಶನ್ ಅಭಿಮಾನಿಗಳ ವಿರುದ್ಧ ರಮ್ಯಾ ಆಕ್ರೋಶ.
ಇನ್ಸ್ಟಾ ಪೇಜ್ಗೆ ಬಂದು ಕಮೆಂಟ್ ಮಾಡಿ. ದರ್ಶನ್ ಫ್ಯಾನ್ಸ್ಗೆ ನಟಿ ರಮ್ಯಾ ಓಪನ್ ಚಾಲೆಂಜ್.
ನೀನೇ ಒಂದ್ ದೊಡ್ಡ ಚಪ್ಪರ್ ನೀನು.
ಎಲ್ಲ ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ.
ಎಲ್ಲ ಡಿ ಬಾಸ್ ಅಭಿಮಾನಿಗಳಿಗೆ ಸ್ವಾಗತ. ಡಿ ಫ್ಯಾನ್ಸ್ ಬೆಂಡೆತ್ತಿದ ನಟಿ ರಮ್ಯಾ, ನಿಮ್ಮ ಕಮೆಂಟ್ಗಳೇ ಸಾಕ್ಷಿ. ದರ್ಶನ್ ಅಭಿಮಾನಿಗಳಿಗೆ ರಮ್ಯಾ ಚಾಲೆಂಜ್.
ಯಾವತ್ತು ಶತ್ರುಗಳನ್ನ ಹಿಂದೆಯಿಂದ ದಾಳಿ ಮಾಡಬಾರ್ದು, ಮುಂದ್ಗಡೆಯಿಂದ. ಅರ್ಥ ಆಯ್ತಾ?
ದರ್ಶನ್ ಫ್ಯಾನ್ಸ್ಗೆ ರಮ್ಯಾ ಪಾಠ.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಲೋಪಾರ್ ನನ್ ಮಕ್ಕಳನ್ನ.
ಹೌದು.
ಕ್ಯಾರ.
ಇನ್ ಕೇಸ್ ನಿಮ್ಮಮ್ಮ ನಿಮ್ಮನ್ನ ಮಾಡಿದ್ರೆ ಪ್ರೀತಿ, ಅದೇ ನಾ ನಿಮ್ಮನ್ನ ಮಾಡಿದ್ರೆ
ಟಿಟಿ.
ಹಾಗಂದ್ರೆ
ಅಲ್ಲಲ್ಲಲ್ಲಲ್ಲ.
ಯಾಕೆ ಮಾಡಲ್ವಾ?
ಏನ್ನ?
ಫಾಲೋನ.
ಯಪ್ಪ, ನಾನೇನೋ ಅನ್ಕೊಂಡೆ.
ಯಾಕೆ ಒತ್ತಲ್ವಾ?
ಏನ್ನ?
ಕಮೆಂಟ್ ನ.
ಅಯ್ಯೋ, ಮತ್ತೆ ನಾನೇನೋ ಅನ್ಕೊಂಡೆ.
ಯಾಕೆ ಕಳ್ಸಲ್ವಾ?
ಏನ್ನ?
ಶೇರ್ನ.
ಅಯ್ಯೋ, ಶೇರಾ? ಏನ್ರಿ ರೇಷ್ಮಾ ಆಂಟಿ, ನೀವು ಬರೇ ಡಬಲ್ ಮೀನಿಂಗ್ ಮಾತಾಡ್ತೀರಪ್ಪ. ಓಕೆ ಓಕೆ, ನಿಮ್ದು ಬಿಟ್ಟಾಕ್ ಬಿಡ್ರಿ. ಹ್ಯಾಪಿ ನಾಗರ ಪಂಚಮಿ ಮಾವ, ಹಳ್ಳಿ ಹುಡುಗ ರಾಜ ಹುಲಿ ಕಡೆಯಿಂದ.
ಯಾ ರಾಜ ಹುಲಿ ಅಲ್ಲಿ? ರಾಜ ಇಲ್ಲಿ.
ಹಂಗ ಅನ್ಬೇಡ ಮಾವ, ಸರಿ ಇರಲ್ ನೋಡು.
ತಗೆಲೆ.
ರಾಜ ಹುಲಿ ನಾನ, ಹೆಬ್ಬುಲಿ ಹೆಬ್ಬುಲಿ ನಾನು.
ಹುಲಿ ಅಂತ ರಾಜ ಹುಲಿ ಲೇ, ನೀ ರಾಜ ಹುಲಿ ಆದ್ರ ಬಾರ್ಲಿ ಇಲ್ಲಿ.
ಬಂದ್ರೆ ಹಂಗ್ ಕಡ್ಲಿ ಉಂಡಿ ಕೊಡ್ತೀಯನ?
ನಡಲೆ ಫೋನ.
ಕಡ್ಲಿ ಉಂಡಿ ಕೊಡೋದಕ್ಕತ್ತ ನಿಡು ಫೋನ್ ಅಂತೀಯಲ್ಲೋ ಮಾವ, ಬಿಡು, ನಮ್ಮನೆಗೆ ತಿನ್ನ.
ಅಟ್ಟೆ ಕೂಳ್ತೀನಿ ಬಿದ್ಕ.
ನಮ್ಮನೆ ಕೂಡ ತಿನ್ನೋದು ನಿಮ್ಮನಿದಲ್ಲ.
ಜೈ ಹಿಂದ್, ಜೈ ಕರ್ನಾಟಕ.
ಟಾಟಾ, ಗುಡ್ ಬೈ, ಗಯಾ.
ಬಿಕ್ಲ ಶಿವನ ಕೇಸಲ್ಲಿ ಚಿತ್ರನಟಿ ರಚಿತಾ ರಾಮ್ಗೂ ಸಂಕಷ್ಟ. ರಚಿತಾಗೆ ಕೊಲೆಗಡುಕ ಜಗ್ಗನ ಸಂಪರ್ಕವಿರೋದು ಖಚಿತವಾಗಿದೆ. ಈ ಹಿಂದೆ ರಚಿತಾಗೆ ಸೀರೆ, ಒಡವೆ, ಕಿವಿ ಓಲೆ ಗಿಫ್ಟ್ ನೀಡಿದ್ದ ಜಗ್ಗ ಉಡುಗೊರೆಯ ಜೊತೆ ಅಂಟಿಕೊಂಡೇ ಫೋಟೋವನ್ನ ತೆಗೆಸಿಕೊಂಡಿದ್ದ. ಇದೀಗ ಪೊಲೀಸರು ರಚಿತಾ ರಾಮ್ಗೆ ನೋಟಿಸ್ ಕೊಡಲು ಸಿದ್ಧತೆ. ಸೊ ಕೆಜಿಹಳ್ಳಿ ಎಸಿಪಿ ಪ್ರಕಾಶ್ ರಾಥೋಡ್ ನೇತೃತ್ವದಲ್ಲಿ ಟೀಮ್ ಫುಲ್ ರೆಡಿ. ಕೊಲೆಗಡುಕ ಜಗ್ಗ ರಚಿತಾಗೆ ಕೊಟ್ಟ ಚಿನ್ನಾಭರಣ ಬಗ್ಗೆಯೂ ತನಿಖೆ. WhatsApp call, normal call, FaceTime ಕಾಲ್ನ ಮಾಹಿತಿಯನ್ನ ಕಲೆ ಹಾಕಲಿದ್ದೆ ಟೀಮು. ಸೊ ರಚಿತಾ ರಾಮ್ ಹಾಗೂ ಜಗ್ಗನ ಕಾಲ್ ಸಿಡಿಆರ್ ಕೂಡ ತೆಗೆಯಲಿರುವ ಕಾಕಿ. ಎಷ್ಟು ಬಾರಿ ಅಕೌಂಟ್ನಿಂದ ಜಗ್ಗ ರಚಿತಾಗೆ ಹಣ ವರ್ಗಾವಣೆ ಮಾಡಿದ್ದಾನೆ?
ಹಲೋ, ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಹೇಳಿ. ಸಚ್ಚೋಳು ಒಳ್ಳೆ ಕಂಠ ಆಯ್ತು ಸ್ವಾಮಿ. ನೀವು ಯಾವ ಊರವರು? ಯಾವ ಊರವರು?
ಬೆಳ್ತಂಗಡಿ, ಬೆಳ್ತಂಗಡಿ.
ಊಹು, ಧರ್ಮಸ್ಥಳ. ಬೆ- ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆ? ಬರಕಿಲ್ವರ? ಬರಕಿಲ್ವಾ ನಮ್ಮ ಮನೆಗೆ? ನೀವು ಅಂತ ನಮ್ಮ ಮನೆಗೆ ಬರಬೇಕು.
ಯಾವ್ದೋ ಬಿಟ್ಟಿದ್ ಕುಡಿದ್ಬಿಟ್ಟು ತಾಯಿನಾಕೆ.